ಉಡುಪಿಯಲ್ಲಿ ಇವತ್ತು BJP ಮತ್ತು Congress ಕಾರ್ಯಕರ್ತರು ಬಡಿದಾಡ್ಕೊಂಡಿದ್ದಾರೆ. ವಿಶೇಷ ಸಭೆಯಲ್ಲಿ 50 ಲೋಡ್ ಕಸ ಹೊತ್ತು ಹಾಕಿದ್ರ ಕುರಿತಾಗಿ ಈ ಒಂದು ಗಲಾಟೆ ಆಗಿರೋದು. ಹೂತಿರುವಂತಹ ಕಸವನ್ನ ಮೇಲ್ಕೆತ್ತಬೇಕು ಅನ್ನೋದು ಗ್ರಾಮಸ್ಥರ ಪ್ರತಿಭಟನೆ ಆಗಿತ್ತು. ಆ ಪ್ರತಿಭಟನೆಯ ಭಾಗವಾಗಿ ಇವತ್ತು ತಗಾದೆ ಆಯಿತು. ಕೋರಂ ಇಲ್ಲದೆ ಸಭೆ ನಡೆಸಲು BJP ಗರು ವಿರೋಧವನ್ನ ವ್ಯಕ್ತಪಡಿಸಿದ್ರು. ವಿಶೇಷ ಸಭೆಯಲ್ಲಿ BJP ಸದಸ್ಯರನ್ನ ಹೊರಕ್ಕೆ ದಬ್ಬಲಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ ಯಾವ ರೀತಿಯಾಗಿ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಯ್ತು ಅಂತ. ತೆಂಕನಿಡಿಯೂರಿನಲ್ಲಿ ಆಗಿರುವಂತಹ ಒಂದು ಸಭೆಯಲ್ಲಾದಂತಹ ಗಲಾಟೆ.